ಭಕ್ತಾದಿಗಳಿಗೆ ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಲಾಂಗ್ ಚಾಸಿ ಬಸ್ಸಸ್ನ ಕಡ್ಡಾಯವಾಗಿ ಈ ಸರಿ ನಿರ್ಬಂಧಿಸಿದ್ದೇವೆ. ಭಕ್ತಾದಿಗಳು ಅವರವರ ಮೊಬೈಲ್ ಫೋನ್ಗಳನ್ನ ವೆಹಿಕಲ್ಸಲ್ಲೇ ಬಿಟ್ಟು ಬಂದರೆ ನಮಗೂ ಒಂದು ಸ್ವಲ್ಪ ಸಹಕರಿಸಿದಂತೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ಆಗಲೇ ನಾವು ಎರಡು ರೌಂಡ್ ಇನ್ಸ್ಪೆಕ್ಷನ್ಸ್ ಮುಗ್ದಿದೆ. ಜಿಲ್ಲಾಡಳಿತ ವತಿಯಿಂದ ಸಂಸ್ಥೆಗೆ ಆಗಮಿಸಿರುವ ಭಕ್ತಾದಿಗಳಿಗೆ ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಆಮೇಲೆ ಪ್ರತಿ ವರ್ಷ ಮಾಡಿದ ರೀತಿಯಲ್ಲೇ ಸುಸಜ್ಜಿತವಾಗಿ ಎಲ್ಲ ಇಲಾಖೆಯನ್ನು ಒಳಗೊಂಡಂತೆ ಭಕ್ತಾದಿಗಳಿಗೆ ಏನು ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಶೌಚಾಲಯ ಇರ್ಬೋದು, ಮೊಬೈಲ್ ಟಾಯ್ಲೆಟ್ಸ್ ಇರ್ಬೋದು, ಸ್ವಚ್ಛತೆ, ವೈದ್ಯಕೀಯ ವ್ಯವಸ್ಥೆ, ಈ ಥರ ಏನು ಮೂಲ ಸೌಕರ್ಯಗಳು ದಾರಿ ಉದ್ದಕ್ಕೂ ಪ್ಲಸ್ ಹೊನ್ನಮ್ಮನಹಳ್ಳ ಮತ್ತು ಮೇಲ್ಗಡೆ ದರ್ಗಾ ಪೀಠದ ಹತ್ರ ಎಲ್ಲ ವ್ಯವಸ್ಥೆಗಳನ್ನು ಆಗಲೇ ನಾವು ಕ್ರಮ ಕೈಗೊಂಡಿದ್ದೇವೆ. ಹನ್ನೆರಡನೇ ತಾರೀಕು ಒಳಗಡೆ ಎಲ್ಲನೂ ಸಿದ್ಧವಾಗ್ತದೆ. ಒಂದು ಈ ಸರಿ ವಿಶೇಷವಾಗಿ ನಾವು ಸೂಚನೆ ಕೊಟ್ಟಿರೋದು ಸಂಘಟಕರಿಗೂ ಮತ್ತು ನಮ್ಮ ಸುತ್ತಮುತ್ತಲಿನ ಜಿಲ್ಲೆ ಜಿಲ್ಲಾಧಿಕಾರಿ ಎಸ್ ಪಿ ಅವ್ರಿಗೂ ಕೋರಿರುವಂಥದ್ದು, ಲಾಂಗ್ ಚಾಸಿ ವೆಹಿಕಲ್ಸ್ ತಮಗೆಲ್ಲ ತಿಳಿದಿರೋ ಹಾಗೆ ಇತ್ತೀಚಿನ ಮಳೆಯಲ್ಲಿ ಕವಿಕಲ್ ಗಂಡಿಯಲ್ಲಿ ಏನು ರಸ್ತೆ ಹಾಳಾಗಿದೆ, ಅದನ್ನು ಕಾರಣಾಂತರದಿಂದ ಅನುದಾನ ಬಿಡುಗಡೆ ಆಗಿದ್ದರೂ ಸಹಿತ ಟೆಂಡರ್ ಪ್ರಕ್ರಿಯೆ ಮುಗ್ದಿದ್ರೂ ಸಹಿತ ನಮಗೆ ಮತ್ತೆ ಮತ್ತೆ ಮಳೆ ಇರುವ ಹಿನ್ನೆಲೆಯಲ್ಲಿ ನಾವು ಅದನ್ನು ಪೂರ್ಣ ಪ್ರಮಾಣವಾಗಿ ಆ ವರ್ಕ್ನ ನಾವು ಸ್ಟಾರ್ಟ್ ಮಾಡಲಿಕ್ಕಾಗಿಲ್ಲ. ಹಾಗಾಗಿಯೂ ಒನ್ ವೇ ಟ್ರಾಫಿಕ್ಕಿಗೆ ಅವಕಾಶ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಲಾಂಗ್ ಚಾಸಿ ಬಸ್ಸಸ್ನ ಕಡ್ಡಾಯವಾಗಿ ಈ ಸರಿ ನಿರ್ಬಂಧಿಸಿದ್ದೇವೆ. ಸಂಘಟನೆಯವರು ಸಹಿತ ಒಪ್ಕೊಂಡಿದ್ದಾರೆ. ಉಳಿದಂಥ ಆಗ ಆಗಾಗ್ಯೂ ಯಾರಾದರೂ ಆ ಥರ ಬಂದ್ರಲ್ಲೇ ಬಂದರೆ ನಾವು D C K S R T C ಅವರು ಈಗಾಗಲೇ ಹತ್ತರಿಂದ ಹದಿನೈದು ಸಣ್ಣ ವಾಹನಗಳನ್ನ ನಾವು ಬೇರೆ ಬೇರೆ ಡಿಪೋಗಳಿಂದನೂ ಸಹ ತರಿಸ್ತಾ ಇದ್ದೇವೆ. ಅದಕ್ಕೂ ನಾವು ವ್ಯವಸ್ಥೆಯನ್ನು ಮಾಡಿಕೊಡ್ತೇವೆ. ಉಳಿದಂತೆ ಏನು ಟೂರಿಸ್ಟ್ ಅಡ್ವೈಸರಿ ಈಗಾಗಲೇ ಕೊಟ್ಟಿದ್ದೀವಿ. ಈಗಾಗಲೇ ಎಲ್ಲ ಅಲ್ಲಿರುವಂಥ ಹೋಮ್ ಸ್ಟೇಗಳಿರ್ಬೋದು, ರಿಸಾರ್ಟ್ಸ್ಗಳಿಗೆ ಪ್ರೀ ಬುಕ್ಕಿಂಗ್ ಆದವರಿಗೆ ಯಾವುದೇ ರೀತಿ ನಿರ್ಬಂಧ ಇರೋದಿಲ್ಲ. ಮೇನ್ ಟೂರಿಸ್ಟ್ಗಳು ಆದಷ್ಟು ಈ ಮೂರು ದಿನ ಈ ಕಾರ್ಯಕ್ರಮ ಇರುವ ಹಿನ್ನೆಲೆಯಲ್ಲಿ ಅವರು ಬೆಟ್ಟಕ್ಕೆ ಹೋಗೋದನ್ನು ಸ್ವಲ್ಪ ಮುಂದೂಡಿ ಆ ದಿನ ಬಿಟ್ಟು ಉಳಿದಂಥ ದಿನಗಳಿಗೆ ಅವರು ಪ್ರವಾಸ ಮಾಡ್ಬೋದು. ಉಳಿದಂತೆ ಭಕ್ತಾದಿಗಳಿಗೆ ಈಗ ನಾವು ಹದಿನಾಲ್ಕನೇ ತಾರೀಕು, ಯಾಕಂದರೆ ಈ ಇಶ್ಯೂ ಒನ್ ವೇ ಒಂದು ಸರಿ ನಾವು ಒಂದು ಕವಿಕಲ್ ಗಂಡಿಯಿಂದ ಈಗ ಏನು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಮಾಡಬೇಕಾಗ್ತದೆ ಹೊನ್ನಮ್ಮನಹಳ್ಳದ ಹತ್ರ.
ಅಲ್ಲಿ ನಾವು ಎರಡು ಗಂಟೆವರೆಗೂ ಮಾತ್ರ ಮೇಲ್ಗಡೆ ಹೋಗಲಿಕ್ಕೆ ಅವಕಾಶವನ್ನು ಕಲ್ಪಿಸ್ತೇವೆ. ಅದನ್ನು ಸಂಘಟನೆಯವರಿಗೂ ಸಹ ತಿಳಿಸಿದ್ದೀವಿ, ಅವರು ಒಪ್ಕೊಂಡಿದ್ದಾರೆ. ಯಾಕಂದರೆ ಅದು ಸ್ಮೂತ್ ಫಂಕ್ಷನಿಂಗ್ ಆಗ್ತದೆ. ಆರು ಗಂಟೆವರೆಗೂ ನಾವಲ್ಲಿ ದರ್ಶನ ಮುಗಿಸಿ ಕೆಳಗೆ ಬರಲಿಕ್ಕೂ ಸಹ ಸರಿ ಹೋಗ್ತದೆ. ಉಳಿದಂತೆ ಏನು ಊಟದ ವ್ಯವಸ್ಥೆಗಳಿಗೆ ಸಂಬಂಧಿಸಿದಂತೆ ಎಸ್ ಪಿ ಅವರು ಬ್ರೀಫ್ ಮಾಡ್ತಾರೆ. ಕೆಲವೊಂದು ಎಲ್ಲೆಲ್ಲಿ ಈ ಪ್ರೊಸೆಷನ್ಸ್ಗಳಾಗ್ತದೆ ಅಂಥ ಕಡೆ ನಾವು ಹೋಟೆಲ್ಸ್ಗಳನ್ನೆಲ್ಲ ನಾವು ಕ್ಲೋಸ್ ಮಾಡಬೇಕಾಗ್ತದೆ. ಬಟ್ ಸಸ್ಯಾಹಾರಿ ಹೋಟೆಲ್ಸು ಆನ್ ರೂಟ್ ಇರ್ಬೋದು, ಕೆಲವೊಂದು ಏರಿಯಾಸಲ್ಲಿ ಇರ್ಬೋದು, ಅದನ್ನು ನಾವು ಓಪನ್ ಇಡಲಿಕ್ಕೆ ಅವಕಾಶ ಕಲ್ಪಿಸಿದ್ದೀವಿ. ಉಳಿದಂತೆ ಆಗಲೇ ಲಿಕ್ಕರಿಗೆ ಸಂಬಂಧಿಸಿದಂತೆ ಮದ್ಯ ಮಾರಾಟ ಹದಿಮೂರು ಹದಿನಾಲ್ಕನೇ ನಾ ತಾರೀಕು ಸಂಪೂರ್ಣ ಕ್ಲೋಷರ್ ಇರ್ತದೆ ಕಾನೂನು ಸುವ್ಯವಸ್ಥೆ ಹಿಂದೆ ಹಿನ್ನೆಲೆಯಲ್ಲಿ. ಆಮೇಲೆ ಮೇಲ್ಗಡೆ ಬರ್ತಾ ಇರುವಂಥ ಭಕ್ತಾದಿಗಳಿಗೆ ನಾವು ಸ್ವಲ್ಪ ಪ್ಲಾಸ್ಟಿಕ್ ಎಲ್ಲ ನಿಷೇಧ ಮಾಡಿದ್ದೀವಿ, ಅದು ಸಂಘಟಕರಿಗೂ ತಿಳಿಸಿದ್ದೀವಿ. ಆದಷ್ಟು ಸಹಕರಿಸಿ ಅಂತ ನಿಮ್ಮ ಮುಖಾಂತರ ನಾವು ಕೇಳ್ಕೊಳ್ತೇವೆ. ಉಳಿದಂತೆ ಗುಹೆ ಒಳಭಾಗದಲ್ಲಿ ಈಗ ಪ್ರಸ್ತುತ ಇರೋ ರೀತಿಯಲ್ಲಿ ವಿಡಿಯೋ ಚಿತ್ರೀಕರಣ, ಮೊಬೈಲ್ಗಳು ಒಳಗೆ ತಗೊಂಡ್ಕೊಂಡು ಹೋಗೋದು ನಿಷೇಧಿಸಲಾಗಿದೆ. ಆದರೂ ಕೆಲವೊಂದು ತಂದಾಗ ತಂದಿದ್ದ ಪಕ್ಷದಲ್ಲಿ ಸಂಘಟನಾಕಾರರು ಮತ್ತು ವ್ಯವಸ್ಥಾಪನಾ ಸಮಿತಿಯವರು ಒಂದು ಮೊಬೈಲ್ ಕೌಂಟರ್ನ ಸೆಟಪ್ ಮಾಡಬೇಕು ಅಂತ ಕೋರಿದ್ದಾರೆ. ಬಟ್ ಅಷ್ಟೊಂದು ಜನ, ಆಲ್ಮೋಸ್ಟ್ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಬರುವಂತಹ ಸಾಧ್ಯತೆ ಇರುವ ಹಿನ್ನೆಲೆಯಲ್ಲಿ ಪ್ರಯತ್ನ ಜಿಲ್ಲಾಡಳಿತದಿಂದ ಇದೆ. ಬಟ್ ನಮ್ಮ ಕೋರಿಕೆ ಏನಂದರೆ ಭಕ್ತಾದಿಗಳು ಅವರವರ ಮೊಬೈಲ್ ಫೋನ್ಗಳನ್ನ ವೆಹಿಕಲ್ಸಲ್ಲೇ ಬಿಟ್ಟು ಬಂದರೆ ನಮಗೂ ಒಂದು ಸ್ವಲ್ಪ ಸಹಕರಿಸಿದಂತೆ ಆಗ್ತದೆ. ಉಳಿದಂತೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ಆಗಲೇ ನಾವು ಎರಡು ರೌಂಡ್ ಇನ್ಸ್ಪೆಕ್ಷನ್ಸ್ ಮುಗ್ದಿದೆ. ಏನೇನು ಸುವ್ಯವಸ್ಥೆ ದೃಷ್ಟಿಯಿಂದ ಮತ್ತು ಲಾ ಆ್ಯಂಡ್ ಆರ್ಡರ್ ದೃಷ್ಟಿಯಿಂದ ಏನೇನು ಆಗಬೇಕು ಜಿಲ್ಲಾಡಳಿತ ಎಲ್ಲದಕ್ಕೂ ಸಜ್ಜುಗೊಂಡಿದ್ದು, ಮತ್ತು ನಮ್ಮ ಜಿಲ್ಲಾ ಪಂಚಾಯತ್ ವತಿಯಿಂದನೂ ಸಹಿತ ಸ್ವಚ್ಛತೆ ಇರ್ಬೋದು, ಮೈಕ್ ಸಿಸ್ಟಮ್ಸ್ ಇರ್ಬೋದು, ಶೌಚಾಲಯಗಳ ವ್ಯವಸ್ಥೆಗಳಿರ್ಬೋದು, ಅದನ್ನು ಸಹಿತ ಅವರು ಅಲ್ಲಲ್ಲಿ ಮಾಡ್ತಾ ಇದ್ದಾರೆ. ಉಳಿದಂತೆ ಪೊಲೀಸ್ ಬಂದೋಬಸ್ತಿಗೆ ಸಂಬಂಧಿಸಿದಂತೆ ಪೊಲೀಸ್ ಎಸ್ ಪಿ ಅವರು ಬ್ರೀಫ್ ಮಾಡ್ತಾ ಇರ್ತಾರೆ. ಈಗ ನಾನು ಹೇಳಬೇಕಾದ್ರೆ ಬಹುಶಃ ಇದೊಂದು ವಿಷಯ ಮತ್ತೆ ಪ್ರಸ್ತಾಪ ಮಾಡಬೇಕಿತ್ತು. ತಮಗೆ ಗೊತ್ತಿರೋ ಹಾಗೆ ಈ ಪರ್ಟಿಕ್ಯುಲರ್ ಸಂಸ್ಥೆಯ ಸಂಬಂಧಿಸಿದಂತೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಎಸ್ ಎಲ್ ಪಿ ಇದೆ. ಇನ್ನೂ ಎಸ್ ಎಲ್ ಪಿ ತೀರ್ಪು ಬಂದಿಲ್ಲ, ಹಾಗಾಗಿ ಮ್ಯಾಟರ್ ಸಬ್ಜುಡಿಸ್ಡ್ ಇದೆ. ಸೊ ಈಗೇನಿದೆ, ಕಳೆದ ವರ್ಷ ಏನು ನಡೀತು ಅದಕ್ಕೆ ಈಗ ನಡೆದಿರೋ ರೀತಿಯಲ್ಲೇ ಇದು ಕಂಟಿನ್ಯೂ ಆಗ್ತದೆ. ಅವ್ರು ಏನು ಅವರ ಕೋರಿಕೆ ಇದೆ, ವ್ಯವಸ್ಥಾಪನಾ ಸಮಿತಿಯ ತೀರ್ಮಾನನೂ ಪ್ರೊಸೀಡಿಂಗ್ಸ್ ಏನಿದೆ ನಾವು ಸರ್ಕಾರಕ್ಕೆ ಕಳಿಸಿದ್ದೀವಿ. ಆ್ಯಸ್ ಆಫ್ ನಾವು ಒಂದಿನ ಹೋಮ ಮತ್ತು ಉಳಿದಂತೆ ಏನೇನು ಕಾರ್ಯಕ್ರಮ ಹೋದ ವರ್ಷ ಆಯಿತು ಅದು ಸಂಪೂರ್ಣವಾಗಿ ಅದೇ ರೀತಿ ನಡ್ಕೊಂಡು ಹೋಗುತ್ತೆ. ಬಗ್ಗೆ ಏನು ಪ್ರಸ್ತಾಪ ಮಾಡಲ್ಲ. ಇವತ್ತಿನ ಮೂರು ದಿನದ ವ್ಯವಸ್ಥೆ ಬಗ್ಗೆ ನಾನು ಕ್ಲಿಯರಾಗಿ ಏನೇನು ನಡೆಯುತ್ತೆ ಅಂತ ತಿಳಿಸಿದ್ದೀನಿ. Thank you, thank you.
ಈಗ ಅದು ಕುಂಕುಮದ್ದು ಕೂಡ ಮೇಡಮ್, ಅದರ ಅದರಲ್ಲಿ ವಿಡಿಯೋ ಇವನ್ನೆಲ್ಲ ಹರಿಬಿಟ್ರೆ.
ಅದ್ರದ್ದು ಯಾವ ಕ್ರಮ ಇತ್ತು ಅನ್ನೋದು ಕೂಡ ಪ್ರಶ್ನೆ.
ಅಲ್ಲ, ಅದನ್ನು ಸರ್ಕಾರಕ್ಕೆ ಕಳಿಸಿದ್ದೀವಿ. ಇದು ಕ್ಯಾಬಿನೆಟ್ ಸಬ್ ಕಮಿಟಿ ಮುಂದೆನೂ ನಾವೆಲ್ಲವನ್ನು ಪ್ರಸ್ತಾಪ ಮಾಡಿದ್ದೀವಿ. ನಾವು ಎರಡು ಸಂಘಟಕರ ಸಭೆಗಳು ಪ್ಲಸ್ ನಮ್ಮ ಮುಸ್ಲಿಂ ಬಾಂಧವರ ಸಭೆಗಳು ಕರೆದಾಗನು ಈ ಪ್ರಶ್ನೆಗಳು ಬಂತು. ನಾವು ಸೂಕ್ತವಾಗಿ ಅದಕ್ಕೆ ಏನೇನು ನಾವು ಜಿಲ್ಲಾಡಳಿತದಿಂದ ಕ್ರಮ ತಗೊಂಡಿದ್ದೀವಿ ಅಂತ ಅವ್ರಿಗೆ ನಾವು ತಿಳುವಳಿಕೆ ಕೊಟ್ಟಿದ್ದೀವಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.